ಇತ್ತೆ ಎಂಕಲ್ನ ಬರಿಟ್ ತುಳು ಸಿನಿಮಾ ಇಂಡಸ್ಟ್ರಿದ ಹೊಸ ಸೆನ್ಸೇಷನ್ ದುಂಬುಲ ಎತ್ತಿರು, ಬಟ್ ಇತ್ತೆ ಕರೆಂಟ್ ಅದು ಕೂಡ ಸೆನ್ಸೇಷನ್ ಆತಿನ ಅಂಚಿನ ರೂಪೇಶ್ ಶೆಟ್ಟಿ ಎಂಕಲ್ನ ಟುಲ್ಲೇರು. ಬಲೆ ಆರ್ನ ಸಿನಿಮಾದ ಬಗ್ಗೆ ಪಾತೆರ್ಗ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈರ್ನ ಡೈರೆಕ್ಷನ್ the ಮೂವಿಡ್ ಜೈ ಮೂವಿಡ್ ಸುನಿಲ್ ಶೆಟ್ಟಿ ಬರೊಂದುಲ್ಲೇರು. ಸೊ ಆತ್ಮಲ್ಲ ಒಂಜಿ ಬಾಲಿವುಡ್ ಸ್ಟಾರ್ ವರ್ಲ್ಡ್ ಎಪಿಲ್ ಇತ್ತಿನೊಂಜಿ ಜನ ತುಳು ಮೂವಿಡ್ ಈರೆಗೋಸ್ಕರ ಬತ್ತು ವರ್ಕ್ ಒಂದು ವರ್ಕ್ ಮಲ್ತೊಂದುಲ್ಲೇರು. ಈ ಲಾಸ್ಟ್ ಗಾನ ಪಂಡರ್ ಆರ್ ಬತ್ತು ಬರೊಂದು ಜಸ್ಟ್ ಮೋಕೆಡ್ ಮಾತ್ರ ಅಂದ್. ಸೊ ಈರ್ನ ಮೂವಿಗೆ ಆರ್ ಜೈ ಪನ್ನಗಿರ ಏತ್ ಖುಷಿ ಅಂಡ್?
ಸರಿ, ಅನಿಗೆ ಪಂಡತೆ ಇತ್ತೆ ಪ್ರೆಸ್ ಮೀಟ್ ಪನ್ಲೆಕನೆ ಯಾನು ಎಂಕಾನಿ ಹುಷಾರಿಜ್ಜ ನಾನು ಪೋನಾಗ ಎಂಕ್ ಓ ಸುನಿಲ್ ಶೆಟ್ಟಿ ಮೀಟ್ ಯಾರು ತಿಕ್ಕೊಂಡ ಅಂತ ಪೋತೀನಿ ನಾನು. Because ಎಂಕ್ ಯಾನ್ ದಾಯಾರ್ ಮಲ್ಪಡು ಎನ್ನೆಟ್, because ಎತೋ ಜನ ಅಪ್ರೋಚ್ ಮಲ್ದುಪ್ಪೇರು, ಎನ್ನೆಡ್ದು ಕ್ಲೋಸ್ ಇತ್ತಿನಕ್ಲೆ ಅಪ್ರೋಚ್ ಮಲ್ದುಪ್ಪೇರು. ಸೊ ಏನನ್ನ ಏನನ್ನ ನಂಬು ದಾಯ ಮಲ್ಪೊಡು ಒಂದು ಕ್ವಶನ್ನೇ ಪೋತೀನಿ ನಾನು. ಬಟ್ ನಾನು ಅಪ್ರೋಚ್ ಮಲ್ಪುನಾಗ ಗೊತ್ತಂಡು is so simple ಬಂದು. ಸೊ ಅವ್ರಿಗೆ ಸ್ಕ್ರಿಪ್ಟ್ ಲೈಕ್ ಆಂಡ್ then immediately ಪಂಡೇರು ಎನ್ನ ಕ್ಯಾರೆಕ್ಟರ್ ಪನ್ನಂದು. ಸೊ ಅರ್ನ ಕ್ಯಾರೆಕ್ಟರ್ ಒಂಜಿ ರಡ್ಡ್ ದಿನ ಯಾನ್ ಡಿಟೇಲ್ಡ್ ಅದು ಯಾನ್ ರೆಡಿ ಮಲ್ತೊಂದು ಅರೆಗ್ ಎಕ್ಸ್ಪ್ಲೈನ್ ಮಲ್ತೆ. ಅರೆ ಖುಷಿ ಆಂಡ್ because R R ಮಲ್ತನ ಅಂಚ ಮಲ್ತನ ಒಂಜಿ ಅಂಚ ಮಲ್ಪುಗಂದು ಇನ್ನೊಂದು ಇತ್ತೆರಿಗೆ ಯಾರು. ಸೊ ಮಾತ ಕಾಲ ಕೂಡ್ದು ಬತ್ತಿನ ಬನಲ್ಲಿ ಒಂಜಿ ಸಿನಿಮಾ ಕೆಲವರ ಐತ ಐತನೇ ದದನೆ ಸಾದಿನ ನಾಡೊಂದು ಪೋಪುಣಿಗೆ. ಸೊ ಅಂಚ ಆ ಒಂದು ಪೋಂದುಂಡು ನೆನ್ವೆ I am really blessed ಅಂತ ಬಂದು ಅರೆನ್ ಡಿರೆಕ್ಟ್ ಮನ್ಪುನಂಚಿನ ಒಂಜಿ ದಿನ ಬತ್ತಿನವು ಎನ್ನ ಒಂಜಿ life the very memorable day actually.
Sir, ಎಕಡಾರ್ ಪಾತೆರ್ನಗ ಪಂಡಿರು ಯಾನ್ ಎನ್ನ ಕ್ಯಾರೆಕ್ಟರ್ನೇ ಪ್ಲೇ ಮಲ್ತೊಂದುಲ್ಲೆ ಅಂದ್. ಸೊ ಇತ್ತೆ ಹೆಚ್ಚಾದ್ ಸುನಿಲ್ ಶೆಟ್ಟಿಂದ ಪನ್ನಗ ಮಾತೆರ್ಲ ಒಂಜಿ ಒಂಜಿ ಸ್ಟಾರ್ ಆದ್ ಅತರ ಒಂಜಿ ಕ್ಯಾರೆಕ್ಟರ್ ಆದ್ ಎಂಚ ಡಿಫ್ರೆಂಟ್ ಎಂಟ್ರಿ ಕೊರಲಿ ಪೂರ ತೂಪೆರ್. ಬಟ್ ಮೂಲ ಆರು ಸ್ಟಾರ್ ಆದ್ ಪಂಡ ಆಸ್ ಅ ಕ್ಯಾರೆಕ್ಟರ್ ಜಾಸ್ತಿ ಆರಾದ್ ಬರೊಂದುಲ್ಲೆರ್. ಸೊ ಆರೆಗಾನಗ ಈರ್ನ ಪ್ಲಾನಿಂಗ್ ಏತ್ ಡಿಫ್ರೆಂಟ್ ಆವಡ್ದು ಆವಡಿತ್ತೇನೆ ಎಂಚ?
ಅದು ಡೆಫಿನೆಟ್ಲಿ ತುಲೆ ನಮಕ್ ಒಂಜಿ ನಮ್ಮ ಸ್ಕ್ರಿಪ್ಟ್ ಮಲ್ಪುನಾಗ ಒಂದು ಪೊಕ್ಕಡೆ ಆರು ಬರೋಂದುಲ್ಲ ಬರೀತಿನ ಸ್ಕ್ರಿಪ್ಟ್ ಅತ್ತು ಅವಲೊಂಜಿ ಲಾರ್ಜ್ ಸ್ಕೇಲ್ ಒಂಜಿ ಸೆಲೆಬ್ರಿಟಿನ ಅಗತ್ಯತೆ ಇತ್ತಿನಲ್ಪ. ಬಟ್ ಅವು ಸುನಿಲ್ ಅಣ್ಣೆ ನಮ್ಮ ಏಪಾಗಲಿ ಎನ್ನದಿಜ, because ನಮ್ಮ ಕಾರ್ದಲ್ಲ ಅದು ಅದು ಕೈತಲ್ದಾರ ಅತ್ತ ಆತ ಆಕ್ಸೆಸ್ ಇಜ್ಜ ನನಗೆ. ಸೊ ಆರು ಬರ್ಪೇರಂದು ಗೊತ್ತಾಯಿ ಬೊಕ್ಕ ಅವು ಐತಾತಿಗೆ ಆರು ಬರ್ಪೇರಂದು ಪನ್ನಾಗ ಅರ್ನ ಕ್ಯಾರೆಕ್ಟರ್ ಅವಳು ಫಿಕ್ಸ್ ಆನಾಗನೆ ಅದು ನನ್ನ ಸುನಿಲ್ ಶೆಟ್ರು ಆ ಕ್ಯಾರೆಕ್ಟರ್ ಮಲ್ಪೇರಂದು ಪನ್ನಗನೆ ಐತಾತಿಗೆ ಅವು ಲಾರ್ಜ್ ಸ್ಕೇಲ್ ಆ ಒಂದು ಪೋಪುಂಡು. ಬಟ್ ಆರ್ ಬನ್ನಾಗ ಇಂಚ ಬರ್ಪೇರು, ಆರ್ ಆರ್ ಯೂಶುವಲಿ ಇಂಚ ಬರ್ಪೇರು ಕುಡ್ಲಾಗ. ಸೊ ಆ ವೇಟ್ ನಮ್ಮ ತೋಜ ಓಡಾಪುಂಡು ಅದು ನನ್ನ ಆರ್ ಇಂಚ ಉಪ್ಪುವೇರು. ಸೊ ಆರ್ ಬರ್ಪುನೆಕ್ ಆ ವ್ಯಾಲ್ಯೂ ಉಪ್ಪೋಡು ನಾಂಡ ಆ ಬರೆಪುನಂಚಿನ ಸೀನ್ಲ ಅಂಚನೆ ಉಪ್ಪೋಡು. ಸೊ ಅಂಚ ಆ ಒಂದು ಪೋಂಡು. ಸೊ ಡೆಫಿನೆಟ್ಲಿ ಇತ್ತು ತೂನಾಗ ಎಂಗ್ಲೇ ಖುಷಿ ಆಪುಂಡು, ನಮ ಮಲ್ತೊಂದುಲ್ಲ ಈತ್ ಮಾತ ಒಂಜಿ ತುಳು ಸಿನಿಮಾ ಅಂದ್. ಡೆಫಿನೆಟ್ಲಿ ಅವು ಮಾತ ಜನಕುಲ್ನ ಆಶೀರ್ವಾದ. ದಾಯೆ ಪಂಡ ಅಕ್ಕಲು ಗಿರಿಗಿಡ್ದಂಚಿನ ಸಿನಿಮಾ ನಾನು ಸಕ್ಸಸ್ ಮಲ್ಪಾದಿಜ್ಜಿನಾಂಡ, ಸರ್ಕಸ್ ದಂಚಿನ ಸಿನಿಮಾನ್ ಗೆಂದಾದಿಜ್ಜಿನಾಂಡ ಜೈ ಆಯರ ಸಾಧ್ಯ ಇಜ್ಜಾಂಡೆ. ಸೊ ಐಕ್ ಒಂಜಿ ಆಂಕರ್ಡ್ ಬತ್ತನ ಆಂಕರ್ಡ್ ಏನನ್ನ ಅಕ್ಲು ಪ್ರೋತ್ಸಾಹ ಮಲ್ತದ ಇಡಮುಟ್ಟ ಬರ್ಪುಲಾಗ ಮಲ್ತೇರು. ಸೊ ಅವು ಮಾತ ಅಕ್ಲ್ನ ಸಪೋರ್ಟ್ ಆತೆ.
ಸರ್, ಸೊ ಫೈನಲ್ ಅದೊಂಜಿ ಕೇನೋಡುಂದಂಡ, ಈರ್ ಪ್ರತಿ ಸತಿ ಪನ್ನಗಲ ಜೈ ಒಂಜಿ ತುಳುಟು ಬಿಗ್ ಬಜೆಟ್ ಮೂವಿ ಪನೊಂದಿತ್ತಾರೆ. ಬಟ್ ಸುನಿಲ್ ಶೆಟ್ಟಿ ಎಂಟ್ರ್ ಆಯ್ಬಕ್ಕ ಜಸ್ಟ್ ಬಿಗ್ ಬಜೆಟ್ ಮೂವಿ ಅದು ಒರಿಯುಜಿ, ಅವು ಒಂಜಿ ಸೆನ್ಸೇಷನ್ ಆಪುಂಡೆ. ಸೊ ಇತ್ತೆ ಇಂದೆತ ಎಪೀಲ್ ಪನ್ಪಿನ ತುಳುನಾಡು ಮೀರ್ದು ಪೋನಾಗ, ಸೊ ಸಬ್ಜೆಕ್ಟ್ ಆವಡ್ ಪ್ರೆಸೆಂಟೇಷನ್ ಆವಡ್ ಇಂದೆನ್ ಬೆಟರ್ ಮಲ್ಪೆರೆ ಈರ್ ಎಂಚ ಮತ್ತೆ ಪ್ಲಾನ್ ಮಲ್ತೊಂದುಲ್ಲರು? ಸೊ ಎಂಜಿ ನನ್ ಎಂಕಲ್ಡ್ ಇಕ್ವಿಪ್ಮೆಂಟ್ಸ್ ಮಾತಿತ್ತು ಆಲ್ರೆಡಿ ಕರ್ನಾಟಕದಕ್ಲ ಆವಡ್ ಅತ್ತಡ ಬೇತೆ ಇಂಡಸ್ಟ್ರಿ ದಕ್ಲ ದಾದ ಯೂಸ್ ಮಲ್ಪೆರ್, ಅವೇ ಇನ್ಸ್ಟ್ರೂಮೆಂಟ್ಸ್ ಎಂಕ್ಲೆ ಯೂಸ್ ಮಲ್ತೊಂದುಲ್ಲ ಇಕ್ವಿಪ್ಮೆಂಟ್ಸ್. ಸೊ ಇಂದೆನ್ ಪತೊಂದೆ ಎಂಚ ಡಿಫ್ರೆಂಟ್ ಆದ್ ಮಲ್ಪುನು, ತುಳುಕ್ ಎಂಚ ಪೊಸತ್ ಕೊರ್ಪುನು ಪನ್ಪುನ ಬಗ್ಗೆ ಈರ್ನ ಪ್ಲಾನಿಂಗ್ ಏತ್ ಟೈಮ್ ಪೋತನೆ ಎಂಚ?
But to be honest, equipment ನಮ್ಮಡ ಉಂಡು ಅಂತ ಪನ್ಪುನಂತ ನಮ್ಮ ತರ್ಪಾವ. ಇದು ತುಳು ಮಲ್ ಮಾತಾಡ್ಲೆ ತುಳು ಈಸಿ ಮಲ್ಪರ, ಲೋ ಬಜೆಟ್ ಅಂಚ ಇಂಚ ಅಂದ್. ಇಕ್ವಿಪ್ಮೆಂಟ್ ನಮ್ಮಡ ಒಂಜಿಲ ಕುಡ್ಲಡ್ ಇಜ್ಜಿ. ಸೊ ಇಕ್ವಿಪ್ಮೆಂಟ್ ಪ್ರತಿ ಒಂಜಿಲ ಒಂಜಿ ನಮಕ್ ಜಿಮ್ಮಿ ಬೋಡನ ಬ್ಯಾಂಗ್ಳೂರ್ದು ಬರೋಡು. ಸೊ ಒಂಜಿ ಕನ್ನಡ ಮಲ್ಪರ ಜಿಮ್ಮಿಗೆ ಏತ್ ಖರ್ಚುಂಡು ಆಯ್ತಾ, ಡಬಲ್ ಖರ್ಚು ತುಳು ಮಲ್ಪರ ಉಂಡು. ಇರ ಅರ್ಥಂಡೆ ಒಂಜಿ ನಮ್ಮ ಹೆಲಿಕಾಪ್ಟರ್ ಪತ್ತೊಂಬೈದು ಅವು ಯಾನ್ ಬ್ಯಾಂಗ್ಳೂರ್ ಮಲ್ದನೆ ಅರ್ಧ ಖರ್ಚುಡಾತು. ಸೊ ಕುಡ್ಲಗ್ ಬನ್ನ ಡಬಲ್ ಖರ್ಚು ಆಪುಂಡು. It is not that Tulu ಮಲ್ಪರ easy ಅತ್ತು. ಇತ್ತೆ ನಮಕ್ ನಮ್ಮ ಆಡಿಯನ್ಸ್ ಮಾತಾ ಲ್ಯಾಂಗ್ವೇಜ್ ಸಿನಿಮಾ ತೂನಾಗ ನಮ್ಮ ಖಾಲಿ ಸ್ಟಡಿ ಶಾರ್ಟ್ the ಒಂದು ಕುಲ್ಡ್ರ ಆಪುಜಿ, ನಂಕಲ ಮಾತ ಎಕ್ವಿಪ್ಮೆಂಟ್ಲ ಬೋರ್ಡ್ ಆಪುಂಡು. When it is compare to Kannada cinema, ತುಳುಕು ಕನ್ನಡ ಕನ್ನಡಕ್ಕೆ ಯೂಸ್ ಮಲ್ಪುನ ಎಕ್ವಿಪ್ಮೆಂಟ್ ಯೂಸ್ ಮಲ್ಪೊಡು ತುಳುಡ್ದು I mean ಕನ್ನಡದ್ದು ಡಬಲ್ ಕಾಸ್ಟ್ ಆಪುಂಡು. ಸೊ ಬಟ್ ಸ್ಟಿಲ್ ನಮ್ಮ ಈ ಸಿನಿಮಾ ಯಾನಿತ್ತೆ ಎನ್ನ ಪ್ರೊಡ್ಯೂಸರ್ಸ್ ನಕ್ಲೆಲ್ಲ ಪಂತಿಂದ ದಾದ ಪಂಡಂದಾಂಡ, ದುಂಬುದ ಸಿನಿಮಾ ನಮ್ಮ ಒಂಜಿ ಹಿಟ್ ಆವೊಡು ಅತಂದಾಂಡ ಒಂಜಿ ಎಡ್ಡೆ ಕಾಮಿಡಿ ಸಿನಿಮಾ ಮಲ್ಪೊಡು ಅತಂದಾಂಡ ಡೆಫಿನೆಟ್ಲಿ ಒಂಚೂರು ಬಿಸ್ನೆಸ್ ಆವೊಡು ಇನ್ನೊಂದು ಮಲ್ತೊಂದಿತ್ತ. ಅಂಡ್ ಇತ್ತ ಈ ಸಿನಿಮಾ ಅನ್ಪಂತ ಈ ಸಿನಿಮಾ ಮೇಕಿಂಗ್ ಆದುಪ್ಪು ಕ್ವಾಲಿಟಿ ಆದುಪ್ಪು ನಮ್ಮ ಲೆವೆಲ್ the top ದಾದುಂಡು ಅವು ಮಲ್ಪೆರ ನಂಗೆ. ಸೊ ಬಿಸ್ನೆಸ್ ಆಪುಂಡ ಲಾಭ ಆಪುಂಡ ಆ ಕ್ಯಾಲ್ಕುಲೇಷನ್ ಇಜ್ಜ ಸದ್ಯಕ್ಕೆ ನಮ್ಮ.
ಓಕೆ ಓಕೆ ಸೊ ಈತ್ ಹೊರ್ತು ಪಾತೆರಿಯರ್ ಸುನಿಲ್ ಶೆಟ್ಟಿನ ತುಳುಕು ತರ್ಪಾದರ್. ಸೊ ಈರೆಡ್ದವರ ಸ್ಟಾರ್ಟ್ ಅಂಡ್ ನನ್ನ ಮಸ್ತ್ ಜನ ಅಂಚನೆ ತರ್ಪಾಡು ಬೇತೆ ಬೇತೆ ಕ್ಲೈನ್ ಆಸೆ ಎಂಕಲ.
ಆಕ್ಚುಲಿ ಆಕ್ಚುಲಿ ಆನ್ ತರ್ಪಾದಿನತ್ತೆ ಆನ್ ಆರ್ಡ ಪೋದೆನ್ನ ಕತೆ ಬಂಡೆ ಅಪ್ರೋಚ್ ಮಲ್ತೆ ಆರ್ ಬೈದಿನಿ. So all credit goes to ಅರೆಗೆ ಬೋಡ ಆ ಕ್ರೆಡಿಟ್. ಆರ್ ಬಾಬಾ ಮೋಕೆಡ್ ಬತ್ತಿನವು ಅರ್ನ ಮಲ್ಲ ಮಲ್ಲ ಗುಣ. ಸೊ ಎನ್ನ ದಾಲೆಜ್ಜಿನಟ್.
ಸೊ ಈರ್ನ ಮೂವಿಗ್ ಸುನಿಲ್ ಶೆಟ್ಟಿ ಜೈ ಪಂದಾಂಡ್, ನನ ಈರ್ನ ಮೂವಿ ಬೇತೆ ಇಂಡಸ್ಟ್ರಿಗ್ಲ ಸೈಂದ್ ಪನಡ್, ಜನಕ್ಲು ತುಳುನಾಡು ಉಪ್ಪಡ್ ಪಿದೆದಕ್ಲು ಉಪ್ಪಡ್ ಅಕಲ್ ಈರ್ನ ಮೂವಿಗ್ ಜೈ ಪನಡ್ ಅಂತ ಎಂಕಲ್ ಮಾತನ ಕಡೆ ಇಟ್ಕೆನಂದಲ್ಲ.
ಜೈ.